ರೀ, ಮನಿ ಬಾಳ ಸಣ್ಣದಾಗೈತಿ, ಮನಿ ಬ್ಯಾರೆ ಕಿತ್ ಹಾಕಸ್ರಿ.
ಮನಿ ಇಟ್ಟಕ್ಕಾಗೈತಿ.
ಹಾ, ಮತ್ತ?
ಇಟ್ಟಕ್ಕಾದ ಮನ್ಯಾಗ ಪಟಕ್ ಪಟಕ್ ಮಾಡೋದ.
ಏನು ಪಟಕ್ ಪಟಕ್ ಅತ್ತಿ? ಮುದೋಡೆ ಆಡೆ ಮುದೋಡೆ.
ಏ, ನಿನ್ನ ಇದ ಮನ್ಯಾಗ ದುಂಡಿ ಬಾಳೆ ಮಾಡಿ ಹೋಗಿಲ್ಲನ?
ದುಡ್ಡು ಬಾಳ್ ನನ್ನ ಕಟ್ಕೊಂಡಿ. ಹಾ? ನಾ ಬ್ಯಾರೆ ಯಾರನ್ನಾರ ಮಾಡ್ಕೊಂಡ್ ಹೋಗಿದ್ನಲ್ಲ, ಬಂದೆ ನಮ್ಮ ಅವ್ವ ನಮ್ಮ ಅಪ್ಪನ ನಾ ಮಾಡ್ಕೋತೀರಿ ಅಂತ ಬಂದಿಲ್ಲ, ನೀನ್ ಏನ್ ಕೂತಿದ್ದಿ ನಾನ್ ನೋಡ್ಕೋತ?
ನಾವ್ ಒಮ್ಮೆ ಮಾಡ್ಕೋತ ನಂದದಕ್ಕ ನೀನ ನಿಮ್ಮ ದೊಡ್ಡಪ್ಪನ ಮುಂದೆ ಹೇಳಿದತ್ತ.
ಹಾ. ಏನತ್ತ?
ಪಾಡದ ನೋಡಾಕ ಎತ್ರ ತೆಳಗ ಬೀಸ ಅವನ ಮಾಡ್ಕೋತ ನಂದಿತ್ಲ ಮತ್ತ.
ನಾ ಮಾಡ್ಕೋತ ಬಂದ್ ಕಾಲ್ ಹಿಡಿಯಾಕತ್ತಿದ್ದೆ ನಮ್ಮ ಊರಾಗ ಮಂದಿದ.
ಏ ನಿನ್ನ.
ನಮ್ ಮನ್ಯಾಗ ಕೊಡುದಿಲ್ಲ ಅಂದ್ರ ಮುದೋಡ್ಯ ನಿನಗ.
ಏ ನೀ ಆಗ್ಲಿಕ್ಕ ಮತ್ತ ಬಗ್ಗೆ ಯಾವಕ್ಕೇರಿ ಬರ್ತೀಳಿ ಇಲ್ಲಿ?
ಮಾಡ್ಕೋಬೇಕಲ್ಲ ಮತ್, ನಾನು ಆಕಿನ ಹಾಕಣಂತ ಯಾಕೆ ಕೂತಿ?
ಬಂದದ ಕರೆ ಏನ್ ಕೆಟ್ಟೈತಿ ಈಗ?
ಹಾ, ಏನ್ ಕೆಟ್ಟೈತಿ ಅಲ್ಲ, ನಿನ್ನ ಮಗ ಅದ ಮದ್ವಿ ವಯಸ್ಸಿಗೆ ಬಂದೈತಿ.
ಆ. ಆ,
ಮದ್ವಿ ಮಾಡ್ದಂದ್ ಇಟ್ಟ ಅರು ಐತಿ ನಿನಗ. ಈಗ ತಗೊಂಡ್ ಹೋಗ್ಬೇಕ ನಾ.
ಇರ್ಲ.
ಏನಿರ್ಲಿ, ಬೀಗರ್ ಮುಂದೆ ಹೆಂಗ್ ಚಂದ ಅಂತ ಅನಿಸ್ತೈತ ನಿನಗ?
ಈಗ ನೋಡು, ಹೋಗಾಗ ಮಾಡಾಗ ಜಗಳ ಆಡಬೇಡ. ಈಗ ಕಲ್ಲಪ್ಪಗ ಯಮ್ನಪ್ಪಗ ಹೇಳಿನಿ.
ಏನಂತ ಹೇಳಿದಿ?
ಯಮ್ನಪ್ಪಗ ಹೇಳೇನಿ, ಮತ್ತ ಗುಂಡ್ಯಾಗ ಒಂದ್ ಹೆಣ್ ನೋಡಕ್ ಹೋಗ್ಬೇಕಲ್ಲ ಮತ್ತ.
ಹ್ಮ್. ಹೆಣ್ ನೋಡಕ್ ಹೋಗಿ ಈಕ ಯಾರತ್ ಕೇಳಿದ್ರೆ ಏನ್ ಹೇಳ್ತಿ?
ಏ, ಹೇಳ್ತಿ.
ನಾ ನೋಡಿದ್ರ ನಿನ್ನ ಮಗಳು ಅರ್ಗ್ಯದ ನಾವು ಮುದೋಡ್ಯಾಳೆ ಮುದೋಡ್ಯೆ.
ಏ, ಇರ್ಲ.
ಹಾ, ನಗತಿ ಅಲ್ಲ ನೀನು ಎಲ್ಲಾರ ಕೂತಿದ್ದಿ.
ಅನಿಮಿ.
ಏನ?
ದುಂಡಿ ನನ್ನ ಮ್ಯಾಲ ಬಾಳ ಜೀವ ಇದ್ದಳ.
ಹೌದು, ಆಕಿ ಜೀವ ಇದ್ದಳು. ನಾ ನಿನ್ ಮ್ಯಾಗ ಜೀವ ಇಲ್ಲ, ನಿನಗೆ ಕೂಳ್ ಮಾಡಿ ಹಾಕ್ತೀನಿ ಮುತ್ತನ.
ಎಲ್ಲ ಇಲ್ಲ, ನೀನು ಕಾಜಿ ಇದೆ, ಹಂಗೇನ್ ತಿಳ್ಕೊಬೇಡ.
ಹಾ.
ಸುಮ್ಮ ನಿನ್ನ ಮುಂದೆ ಹಂಗತ್ತ ಆಕೆ ಬದಲ್ ನೆನಪು ಮಾಡಿ ಚುಡಾಸ್ತನ.
ಹೌದನ? ನಾ ಇದ್ರು ಮಾತ್ ಆ ಕಡೆ ಈ ಕಡೆ ನೋಡ್ಕೊತ ಅಡ್ಡಾಡ್ತೀಯಲ್ಲ ನೀನು. ಇನ್ನು ಮುದೋಡಿ ಮುದೋಡಿ.
ಹಂಗ್ಯಾಂಗ ನೋಡು ವಯಸ್ಸನ ಏನ್ ನೋಡೋದೈತಿ?
ಏನ್ ನೀನು ನೋಡೋ ವಯಸ್ಸ ನಿನ್ ಕುಳ್ಳ ಹಳದ ಬಿದ್ದಾವ. ಹಾ, ಮಗ ಮದ್ವಿ ವಯಸ್ಸಿಗೆ ಬಂದಾನ, ಇನ್ನ ನಿಂದ ಎಲ್ಲಾರ ಅಳತಿದಿರ್ಬೇಕು ನೋಡ್ ಹರೇ.
ಇರ್ಲಿ ಇರ್ಲಿ ಹೇಳ, ಇರ್ಲಿ. ಮತ್ತ ಹರಿ ಅಳ್ತೈತಿ ಅಂತ ಹೇಳಿ ಮತ್ ನಾವ್ ಈಗ
ಹಾ, ಬೇಸ್ ಮಾಡತ್ತಿ ಬಿಡ.
ಮತ್ ತಯಾರಾಗ್ಯತ್ ನೋಡ ಹ್ಯಾಂಗ. ಯಾ ಹನಿಮಿ, ಏನ್ ಬಾಲ ಹಂಗ್ಯಾಕ್ ಮಾಡಕತ್ತಿದಿ?
ಏನ? ಏನ ನಿಂದ ಇನ್ನು ಮುದೋಡ್ಯಾಳ ಮುದೋಡ್ಯಾಳ.
ಸರದ್ ಕೊಂಡ್ರ ಬಾಯಲ್ಲಿ ಏನ ನಾ ಹೇಳುದು ಕೇಳಂಗಿಲ್ಲ ನೀನು.
ಹಂಗ ನಾ ಬ್ಯಾಡ ಅಂದ್ರ ಕೇಳ್ತೆ. ಮುದೋಡ್ಯಾಳ ಮುದೋಡ್ಯ ಬಂದ್ ನೋಡ್ ಸುಧಾಮ ಎಂದ್ ಏನ್ ಹಡದು ಈ ಮಾಡಿ ಹೋಗ್ಯಾಳ ನನಗ.
ಏ, ಹಂಗಲ್ಲ ಮತ್ತ ಆಕಿನೂ ನೀ ಹಂಗ ಈಗ ಅಡ್ಯಾಕ್ ತಯಾರಾಗಿದೆ, ಆಕಿನೂ ಹಡದ್ ಹೋಗ್ಯಾಳು.
ಏನ್ ಏ ಅತ್ತೆ? ಹಡದು ಹೋಗ್ಯಾಳ ನನಗ ಇದಿ ಮಾಡಿ.
ಏ, ಹಂಗೆಲ್ಲ ಅನ್ಬೇಡ.
ಹೋಗ್ ಒದ್ರಾಗ್ತಾ ನೋಡಿ ಅಪ್ಪ ಅಂತ ಬಂದಿತ್ತಾನ ಬಾಗಲ್ದಾಗ.
ಮಳ್ಳ ಹಡ್ಸಿ ಮಗ ಅದಾನ ನಾವು ಏನ್ ಮಾಡವ?
ಹೋಗಿ ಎದಕ್ ನೋಡ, ಏನ ಇದಾಗೈತೆ, ಹೋಗ ಮಗ್ಗಲ್ದಾಗ ಬರ್ಕೊಂಡ್ ಕುಂದ್ರಂಗ.
ಪಾಂತಿಪ್ಪ ಸೋಕುಮಾರನ್ ಬೆಗ್ಯಾಗ ಹುಟ್ಟಿದವನ ಏನ್ ಹಕ್ರಾಗಿ ಹುಟ್ಟಿದಿಲೇ?
ಹೇಳ, ತಯಾರಾಗಿ ಹೇಳ, ಹೋಗುದಂತ ಹೆಣ್ಣು ನೋಡಾಕ.
ಯಪ್ಪು, ನನಗ ಹೆಣ್ ನೋಡಕ್ ಹೋಗೋಣ ಅಂತ ಹೇಳಿ ನೀ ಇಲ್ಲಿ ಬಂದ್ ಮತ್ ಇದನ್ ಮಾಡತ್ತಿದ, ಬಾಗ್ಲ ಹಿಕ್ಕಾಕ್ತಿದ್ಯಾನ ಚಿಕ್ಕವ್ವ.
ಏ, ಚಿಕ್ಕವತ್ತ ಅವ್ವ ಅಂದ್ರ ಬಾಯಾಗ ಮುಳ್ಳು ಮುರಿತಾನ ಹಂಡ ಮುಂಡೆ ಮಗನ ಅವ್ವ ಅನ್ಲ ಸುಧಾ ಮಡ್ಸ್ಕೊಂಡದೀವ. ಏ ಅನಿಮಿ, ನಾನು ಯಮನಪ್ಪನಿತಕ್ಕೆ ಹೋಗಿ ಬರ್ತಾನ.
ಏನಾತು?
ಅವ್ನ್ ಹೋಗುಣ ಅಂದಿದ್ ಮತ್ತೆ ಹೆಣ್ ನೋಡಾಕ.
ಆಯ್ತು ಹೋಗ್.
ಚಂದಾನ ಅರಿಬೇದು ಹಾಕೊಂಡ್ ಬಾರು.
ಹ್ಞೂ ಅಪ್ಪ.
ಸುಧಾಮ.
ಹ್ಞೂ. ಯಾವ?
ಏನಾತು?
ಚಕ್ಕವ್ವ.
ಯವ್ವ ಅಂದ್ರ ಭಯ ಮೂಡ್ ಮುಡ್ತಾನ. ಚಕ್ಕವ್ವ ಚಿಕ್ಕವ್ವ ಏನಿದು?
ಅಪ್ಪ ಅಂಗಿ ಹಾಕೋ ಅಂದಾನು.
ಹ್ಮ್.
ಮತ್ತೆ ಎಂತದ್ ಹಾಕೋಲಿ?
ಅಲ್ಲೇ ಹೊಸ ಅಂಗಿ ತಂದಿಟ್ಟನ, ಅದನ್ನ ಹಾಕೊಂಡ ದೌಟ್ನ ಬಾ.
ಹ್ಮ್. ಹ್ಮ್.
ನನಗೂ ಬಾಳ ಇದಾಗ್ತದ ತ್ರಾಸ.
ಹ್ಞೂ ಯವ್ವ.
ನಾ ಹೊರಗಿರ್ತ, ದೌಟ್ನ ಬಾ ಹಾಕೊಂಡ.
ಹ್ಞೂ ಯವ್ವ.
ಏನ್ ಹೇಳಿ?
ಹ್ಞೂ.
ಕೂತ್ಗಿತ್ತಿ ಇಲ್ಲೇ.
ಯವ್ವ,
ಹಾ.
ಮದ್ವೆ ಆತಾರ ನಾನು ಲೈಟ್ ಆರಿಸ್ಬೋದಲ್ಲ?
ಹಾಕೊಂಬಾರೋ, ಮೊದಲು ಹಾಕೊಂಬಾ ಹೋಗಿ. ಕನ್ಯಾರ ಫಿಕ್ಸ್ ಆಗಿಲ್ಲ, ಮೊದಲು ಇಕ್ಕಟ್ ಆರ್ಸಕತ್ತಿ. ನಿಮ್ಮ ಅಪ್ಪ ಬಾರ್ಸ್ ಕೂತಾರ, ಸಾಕಾಗಿಲ್ಲ.
ಬರೇ ಅವ್ವ ಹಿಂಗ ಮಾಡ್ತಾಳ ನನ್ನ, ಬರೇ ಸಿಟ್ಟಿಗೆ ಬರ್ತಾಳ. ಹಾ, ಒಟ್ಟ.
ಏ ಯಮನಪ್ಪ.
ಏನಪ್ಪಾ ಕಲ್ಲಪ್ಪ?
ಏ, ಏನಾತು ಮರ? ಏನು ಫೋನ್ ಒಂದು ಬಂದ್ ಬಿದ್ದತ್ನಿಂದ?
ಫೋನ್ ಬಂದ್ ಬಿದ್ದತ್ ಬಿಡು. ಮಾನ್ಯ ಏನೋ ನಿನ್ ಹೆಂಡತಿ ತೀರ್ಕೊಂಡವತ್ತಲ್ಲ?
ಹಾ, ಮತ್ ಮೊದಲನ ಕೇಂತಿ ದುಂಡಿ ತೀರ್ಕೊಂಡಳ, ಗುಂಡ್ಯಾನವ್ವ ತೀರ್ಕೊಂಡಳಕಿ.
ಬಾಳ ಅವಿಂದ ಹಿಡಿಸಿ ಮಗ ಅದ ಇಲ್ಲ ನೀನು.
ಏನಾತು?
ಏ, ನಿನ್ ಹೆಂಡತಿ ಸತ್ರು ಮತ್ತೊಂದು ಮದುವೆ ಆದೈತಲ್ವೋ? ಅವ್ ನಿನ್ ಮಗ ಹೇಳ್ತಿದ್ಲ ನನಗ್ ಕೂತಾಗ, ಅದೇನು ಸುಳ್ಳು ಅಲ್ಲೋಡ್ಲೆ ಮಗಣ. ನೀ ಅಂತದು ಏನು ಮಗನ ಮದ್ವಿ ಮಾಡದ್ ಬಿತ್ತ ಮತ್ತೊಂದ್ ನೀ ಹೆಂಡತಿನಾಗೈತಿ ಅಂತದು ನಿನ್ ಬುದ್ಧಿ.
ಏ ಯಮನಪ್ಪ, ಮದುವೆ ಆಗೋದು ಅಟ್ಟ ಅಲ್ಲ, ಮತ್ತ ನನ್ನ ಹೆಂಡತಿ 7 ತಿಂಗಳು ಹೊಟ್ಲೆ ಅದಾಳ ಈಗ.
ಏನಾತು? ಏ, ಏನ್ ಹೇಳಾಕ್ತೇವೋ?
ಅದು ಹೋಗ್ಲಿ ಬಿಡಿ ಅವನಪ್ಪ. ದೊಡ್ಡ ಮಗ ಗುಂಡ್ಯಾಗ ಒಂದ್ ಹೆಣ್ಣು ನೋಡ್ದತಿ.
ಹಾ.
ಮತ್ತ ಅದ ಏನ್ ನೋಡುಪ್ಪ, ಅವ್ನು ಹೋಗುನು ಅಂತಿ ಗಪ್ಪ ಆಗ್ತಿ, ಹೋಗುನು ಅಂತಿ ಗಪ್ಪ ಆಗ್ತಿ.
ಏ ಹಡ್ಸಿ ಮಗಣ, ನಿನ್ ಹೆಂಡ್ತಿರ ಹೊಟ್ಟಿಲ್ಲದಾಳತಿ, ನಿನ್ನ ಮಗಗಾರ ಹೆಣ್ ನೋಡಾಕ್ ಹೋಗೋಣತಿ, ಆಕಿನ ಹೊಟ್ಟಿಲ್ಲ ತೊಗೊಂಡ್ ನೀನು ಹೋಗಿ ಏನಲ್ಲಿ ಪೌನಾರ ಮನಿಗೆ?
ಯಾ, ಇರ್ಲಿ, ಅದ್ರಾಗ ಏನೈತಿ?
ಬೀಗ್ರ ಏನ್ ಅಂದಾರ? ಓ ಏ, ಬೀಗ್ರ ಏನ್ ಅಂದಾರ?
ಏನು ಯಮನಪ್ಪ, ಒಂದ್ ಹೆಣ್ ನೋಡು, ನನ್ನ ಮಗಗ್ ಹೆಣ್ ನೋಡಂದ್ರ ನಿನ್ನ ಕೈಲಿ ನೋಡೋದಾಗ್ಲಿಲ್ಲ. ನನ್ನ ಮಗಗ್ ನಾನ ಒಂದ್ ಹೆಣ್ ನೋಡೇನಿ, ತಪಾಸ್ ತೆಗ್ದಾನಿ, ಬಾ ಹೋಗಿ ಹೋಗೇ ಬರ್ನು ಇಂದ.
ಕಲ್ಲಪ್ಪ, ಏನು ನಿನ್ನ ಮಗಗ್ ಮಾಡ್ತೀವಿ ಏನು ನೀನ ಆಗ್ತೀವ ಅನ್ನೋದು ಗೊತ್ತಿಲ್ಲ. ನಡಿ ನೋಡೋನು. ಹೇಳಾಕ್ ಬರಂಗಿಲ್ಲ, ಬಾಳ ಸುಧಾಮದ ನೀನು.
ದುಂಡಿ ಸತ್ತಳ ಹಣಿಮಿಣಿ ತನ್ಯ.
ಹಾ.
ಇನ್ ಹಣಿಮಿ ಸತ್ತಳ ಅಂದ್ರೆ ಮತ್ತ ಬೇಕಂದ್ರೆ ನೋಡೋಣಲ್ಲ.
ಏನ್ ನೋಡು ಮಗಾನಪ್ಪ ನೀ.
ಏ ಹನ್ಮಿ, ತಯಾರಾಗಿ ಬಾ. ಯಮನಪ್ಪ ಅಂದಾನ.
ತಯಾರಾಗಿ ನಿಂದ್ರ ಬಾಯ್ ಬಾಯ್.
ಗುಂಡ್ಯಾನ್ ತಯಾರು ಮಾಡಿದಿಲ್ಲ?
ಅಲ್ಲಿ ಬಿಟ್ಕೊಂಡಿಲ್ಲ. ಬಾ, ಬಾ, ನೀನು ದೌಡ್ ದೌಡ್ ಬಿಟ್ಕೊ. ಏನ್ ಮಾಡ್ತೀಯೋ ನಿನಾಗ?
ಯವ್ವ, ನಾನು ಲೈಟ್ ಆರಿಸಲಿ.
ಓ ನಿನ್ನ ಅಲ್ಲಿ ಮಂದ್ಯಾಗ ನನ್ನ ಮರ್ಯಾದೆ ಕಳ್ಸ. ಅಯ್ಯೋ, ನನ್ ಕಟ್ ಸುಮ್ ಕುಂದ್ರ ನೀ ಮಾತ. ಬಾ.
ಅಮ್ಮಪ್ಪ.
ಹೇಳಪ್ಪ.
ಇದೇ ನೋಡಪ್ಪ, ನನ್ನ ಹೆಂಡತಿ ಎರಡನೇದ ಹನಿಮಿ.
ತಂಗಿ.
ದುಂಡ್ಯಾಗ ಗಿಡ್ಡಿದ್ರೆ ಕೆಟ್ಟ ಎತ್ತರದಾಳ.
ತಂಗಿ.
ಹೇಳ್ರಿ.
ಇವನು ವಯಸ್ಸಲ್ಲಿ, ನಿನ್ನ ವಯಸ್ಸಲ್ಲಿ.
ಯಪ್ಪ, ನಮ್ಮ ಅವ್ವ ನಮ್ಮ ಅಪ್ಪ ಮಾಡ್ಕೊತ್ರಪ್ಪ ಈ ಮುದೋಡ್ಯಾಗ.
ಇರ್ಲಿ ಬಾ, ಆದ್ರೆ ಒಳ್ಳೇದಾಗಿತ್ತು ಬಾ.
ಏನ್ ಆಕತಿ?
ಅದೇ ಕೆಟ್ಟದಾಗೈತಿ.
ಇದನ್ನೊಂದು ಜೋಡ್ ಮಾಡ್ಯಾರ ಹಂಗ, ಇದೊಂದು ಜೋಡಾಗೈತಿ ನನಗ.
ತಂಗಿ, ಚಲೋರ ಡ್ರೆಸ್ ಹಾಕ್ಬೇಕು ಏನವಾ?
ಅಯ್ಯಪ್ಪ.
ಯಪ್ಪ, ಚಂದಾಗ ಹಾಕೊಂಡ್ರಿ ಕಾಯ್ತಿದ್ದ ನನಗ ಒಟ್ಟ ಸಾಕ ಹೋಗೈತಿ ಇವ್ನ ಸಂಬಂಧ. ಏ ಗುಂಡ್ಯಾ, ನಿಂದ್ರು ಸುಮ್ನ.
ಇಂತಾವ ಯಾಕೆ ಹಾಕೋತದೀವೋ?
ಏನ್ ಯಾರು ಮಾಡಂದ್ರೆ ಏನಾರ ಮಾಡ್ಕೊಂಡಿರ್ತಾನ ಬಾ.
ಬಾ ಬಾ, ಇದು ಗಿಟಾರ್ ಚೇಂಜ್ ಆಗಲ್ಲ ಬಾ, ಇದು ಹಿಂಗೆ ಇರೋದು ಯಾವತ್ತು.
ನಡಿ ಯವ್ವ.
ಹೌದು ಯವ್ವ, ದುರ್ಗವ್ವ ಏನಿದೆ ಯವ್ವ?
ಏ ಏ ಏ.
ತಂದಿ ಮಗ ಒಳ್ಳೆ ಜೋಡಾಗಿರ್ ನನಗ.
ಬಾರ್ ಬರ್ರಿ ಹೋಪ್ಪ.
ಹನುಮಿ.
ಏನಾತು?
ದುಡ್ಕುಸ್ಬ್ಯಾಡ ನೀ, ಸಾವ್ಕಾಸ್ ಇಳಿ.
ಏನ್ ದುಡ್ಕಸ್ತೀಯ? ನನಗಾರ ಅಡ್ಡಾಡಕ್ ಬರುವಾದ ನಿನ್ ಸಂಬಂಧ ಸಾಕಾಗಿ ಹೋಗೈತಿ.
ಸಾವ್ಕಾಸ್ ನಡಿ.
ಗಾಡಿ ಐತಿ ನಡ್ಕೋತ ಹೋಗೋದ.
ಏ ಏ ಏ.
ಅಮ್ಮ ಏನ್ ಮಾಡತ್ತಾನೆ?
ಏ.
ಯವ್ವ, ಇದನ್
ಸುಧಾಮ, ಅಂಗಿ ತಳಗಿಳ್ಸ್ಕೊಂಡ್ ಬರ್ಲೆ. ಅಲ್ಲ ಬೀಗರ್ ಮನಿ.
ಯಾವ?
ನಡಿಯಪ್ಪ.
ಹಾ, ನನಗ ಬಿಳಿ ಗಡ್ಡ ಬಿಳಿ ಮೀಸೆ ಆತು, ನಾ ಮದಿನ ಮಾಡವಾರಿ.
ನಿಮ್ಮ ಅಪ್ಪಗ್ ತಿಳಿಬೇಕಾಗಿತ್ತ.
ಯಾರು ಮರ?
ಹಾ.
ಮದುವೆ ಮಾಡ್ಬೇಕ ಗುಡಿ ಅದ ಮಾಡ್ಕೊಂಡ್ ಕೂತಾನೆ.
ಹಾ. ಮತ್
ಶಿವಪ್ಪ.
ಏ ಏ ಏ ಗುಂಡ್ಯಾ, ಬಾರ ವಯಸ್ಸಾಗ ಬಂದಾಗ ಸ್ವಂತ ಹೋದ್ರು ಮಾಡಿದ್ರೆ ಯಾರು ನನಗೆ ಹೆಂಗ್ ಬರ್ತಾವ?
ಏ ಏ ಏ. ಅಂದ್ರಪ್ಪ ಬೀಗರ್ ಮಾದ್ರು.
ಸುಮ್ಮನಿದ್ರ ಸುಮ್ಮನವ.
ಶಿವಪ್ಪ. ಅಮ್ಮ.
ಅದಾರಿಲ್ಲ ನೋಡಾರ ಒಳಗೆ.
ದಾರಳಿದ ಮನಿ.
ಇದ.
ಓ, ನಮಸ್ಕಾರ ರೀ ಕಲಾಪನವ್ರ.
ನಮಸ್ಕಾರ ನಮಸ್ಕಾರಪ್ಪ.
ಓ ನಮಸ್ಕಾರ ರೀ, ಬರ್ರಿ ಬರ್ರಿ ಬರ್ರಿ.
ನಮಸ್ಕಾರ ನಮಸ್ಕಾರ.
ನಮಸ್ಕಾರ ರೀ.
ಹಾ, ನಮಸ್ಕಾರ. ಬಾ ಬಾ, ಬರ್ರಿ ಬರ್ರಿ ಬರ್ರಿ, ಒಳಗೆ ಬರ್ರಿ. ಏ, ನೀರು ತೊಗೊಂಬಾರತ್ತಮ್ಮ.
ಏ ಭಾರತಮ್ಮ.
ಬಾಯಪ್ಪ ಹೋಗಾರ.
ಶಿವ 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 ಶಿವ, ಬಿಸಿಲು ಬಾಳ.
ಬರ್ರಿ.
ಏ ಗುಂಡ್ಯ, ಬಾರ ಐತ, ಎದ್ದ ಎದ್ದ ಬಾ.
ಏ ಚಂದ ಕುಂಡ್ರು ಹೋಮಳಡ್ಸಿ ಮಗನ.
ಏ ಸುಮ್ ಕುಂಡ್ರ ಮಾತು ಮಾಡಿ.
ಅಲ್ಲೇ.
ಚಂದ ಕುಂದ್ರಪ್ಪ, ಚಂದ ಕುಂದ್ರು.
ಏ ತಮ್ಮ ಗೋವಿಂದ, ನೀರು ಕೊಡು, ಬಡ ಬಡ ಬಡ.
ಹಾ, ಕೊಡ್ತೀನಪ್ಪ.
ಕೊಡು.
ಶಿವಪ್ಪ, ಮತ್ತ ಇವಪ್ಪ ನಮ್ಮ ಹುಡುಗ ಹುಡುಗಿವ. ಮತ್ತ ಹುಡುಗಿರ ಕರ್ಸು, ಏನ್ ಹುಡುಗನ್ ಕೇಳ್ತಿ ಕೇಳು, ಬಡಗನ ಮಾತಾಡ್ನು. ಬಿಸಿಲಾಗ ನಾವು ಹೊಳ್ಳಿ ಹೋಗ್ಬೇಕು ಮಳೆ ನುಸ್.
ಅಪ್ಪ, ಒಂದಿಟ ಹೊರಗೆ ಬಾಯ್ ತಗಲೈತಿ.
ಏ ಏನಾತು?
ಬಾಯ್ ಅಪ್ಪ, ತಗಲೈತಿ. ಅಪ್ಪ, ಇವ್ ಒಳಗ್ ಕೂತಾರ ನಮ್ಮನ್ನ ನೋಡುವಲ್ ಹುಡುಗ, ಬರೀ ಮ್ಯಾಗ ಲೈಟ ನೋಡ್ತಾನು. ಈ ಹುಚ್ಚ ಸಡ್ಸಿ ಮಗಗ್ ನಮ್ಮ ತಂಗಿನ ಕೊಟ್ಟು ಮದುವೆ ಮಾಡೋಣ.
ಏ ತಮ್ಮ, ನಾವ ಹೆಣ್ಣು ಹಡ್ದವ್ರ ಅಲ್ಲ, ಹೆಣ್ಣು ತೋರ್ಸೋ ಧರ್ಮ ಐತೆ ನಮ್ದ, ತೋರ್ಸುನು.
ಹಾ.
ಅಲ್ಲ, ನಮ್ಮ ಹುಡುಗಿ ಮನಸ್ಸಿಗಿಲ್ಲ ಅಂತ ಹೇಳಿ ಕಳಿಸ್ರ ಆತ್ ಬಿಡ್ಲ, ಯಾಕೆ ತಿರಿ ಕೆಡ್ಸ್ಕೊತಿದಿ?
ಆತ ಆತ ಹೇಳಪ್ಪ, ಹಿಂಗೇನು ಕುಡುದು ಬೇಡ. ಅವ್ರಿಗೆ ತೋರ್ಸನ್ ಬಾ ತಂಗಿನ, ತೋರ್ಸಿ ಹಚ್ಕೊಟ್ಬಿಡ್ನ ಅವ್ರನ್ನ.
ನಡಿ, ಬಿರ್ಸ್ ಕಳ್ಸಾಕ್ ಬರೋದು ಬಂದವ್ರಿಗೆ ಹಂಗೆಲ್ಲ ಬಿರ್ಸ್ ಮಾತಾಡಕ್ ಬರಂಗಿಲ್ಲ, ಬಾ.
ಹಾಂ ಹಾಂ, ಆತ.
ಮತ್ತೇನಪ್ಪ ಯಮನಪ್ಪ, ಇವ ಹುಡುಗ? ಮತ್ ಹುಡುಗೇನ ತೆಳಗ ಮ್ಯಾಲ ನೋಡತೈತೆ, ತೆಳಗ ನೋಡವಾತ.
ಅವ ಲೈಟ್ ನೋಡ್ತಾನ ನೋಡ್ರಿ ಅನ್ನಾರೇ, ಅವೇನ್
ಯಾಕೆ ಮುಚ್ಚಿಟ್ಕೊಂತೀವ?
ಸುಮ್ ಕುಂದ್ರು.
ನೀ ಯಾರು ಬಾ ತಂಗಿ, ಹುಡುಗನ ಹಾಕಾನ?
ಏ ಶಿವಪ್ಪ, ಇವ್ರ ಅವೈಕೆ ಅಂದ್ರ ನಾನು ಹೇಳ್ತೆ ಹಣಿಮೆ.
ಏನ್ ಮಾ ತಂಗಿ, ನೀರೇ ಹೆಂಗಾರೆ ಮದುವೆ ಆದ್ವಾ? ಅಲ್ಲ, ನಿನ್ನ ನಿಮ್ಮ ಅಪ್ಪನ ಸರಿ ಅದಾನ ಅಂತ ಮದುವೆ ಆಗಿದಲ್ಲ.
ನಮ್ಮ ಅಪ್ಪ ನಮ್ಮ ಮಾಡಿ ಕೂತಾರೆ ಅನ್ನ ಈ ಗುಡ್ಯಾಗ.
ಹುಡುಗ ಏನ್ ಕೆಲಸ ಮಾಡ್ತಾನ್ರಿ?
ಆ.
ಹುಡುಗ ಏನ್ ಕೆಲಸ ಮಾಡ್ತಾನ್ರಿ?
ಹುಡುಗ ನೋಡ್ತಮ್ಮ, ನನಗ 12 ಮಕ್ಳು ಹುಟ್ಟಿದ್ರು.
ಹಾ ರೀ.
12 ಮಕ್ಳದಾಗ ಇವ ಬದುಕ್ಯಾನ, ಮೊದಲನೇಕಿ ಮಗ. 12ದಾಗ ಇದೊಂದು ಬದುಕೈತಿ. ಮತ್ತ ಒಂದ್ ಸ್ವಲ್ಪ ನಿಮಗ್ ನೋಡ್ರೆ ಗೊತ್ತಾಗತ್ತೆ.
ಅದ ನೋಡ ಬಂದಾಗ ನೋಡ್ಲತ್ತದ ನೋಡ್ರಿ.
ಒಂದ್ ಸ್ವಲ್ಪ ಮಾಡ್ತಾನ ನಾನು. ಏನ್ ಒಬ್ಬ ಮಗ ಅದಾನು, 3 ಎಕರೆ ಹೊಲ ಐತಿ, ಏನ್ ಕಾಳಜಿ ಮಾಡಕ್ ಹೋಗ್ಬೇಡ್ರಿ, ಏನ್ ಕೊಡ್ರಿ ನಾವ್ ಅಂತೀವಿ. ಇದಕ್ ನೀವೇನ್ ಅಂತೀರಿ ನೋಡ್ರಿ.
ಯಪ್ಪ.
ತಮ್ಮ ಹೇಳೋಣ ಬಿಗರಿ ನೋಡಪ್ಪ ಯಮನಪ್ಪ, ನಮ್ಮ ಹುಡುಗಿನ ಕರೇನು ಕರದ ಹುಡುಗಿನ ಹುಡುಗನ್ ತೋರ್ಸುನು. ನಮ್ಮ ಹುಡುಗಿಗೆ ಮನಸ್ಸಿಗೆ ಬರ್ತಂದ್ರ ಮುಂದೆ ಮಾತಾಡಕ್ಕೆ ಮಾತಾಡಕ್ ಬರ್ತೈತಿ.
ಕಾಲ ಸರ್, ಕಾಲ ಸರ್, ಎಲ್ಲಿ ಕಾಲ ಸರ್ ಬಾಯ್.
ಹಾ.
ಹೋಗ, ಹೋಗಿ ತಂಗಿ ಕರ್ಕೊಂಡ್ ಬಾ.
ಹಾ, ಆತ.
ಬಾ ತಂಗಿ, ಕೊಂಡ್ರ.
ಕುಂಡ್ರ ಬಾ ತಂಗಿ, ಕುಂಡ್ರ.
ಹೋರಿ.
ಹೆಸರೇವ?
ನನ್ನ ಹೆಸರು ಗೀತಾ ರೀ.
ಸಾಲಿ ಎಟ್ ಕಲ್ತದಿವ?
ನನ್ BA ಆಗೈತ್ರಿ.
BA ಆಗೈತಿ?
ಹ್ಞೂ ರೀ.
ಯಾಕೆ, ನಿಂದ ಆಗೈತೆ?
ಹುಡುಗ ಇವ ನಮ್ಮ ಹುಡುಗ.
ಏ, ಹುಡುಗಿ ನೋಡು, ಹುಡುಗಿ ನೋಡ.
ಲೈಟ್ ನೋಡ. ಯವ್ವ.
ಏನಾತ?
ಲೈಟ್ ಆರಿಸಲಿ.
ಏನ್ ನನ್ನ ಮರ್ಯಾದೆ ಕಳೆ ಸುಮ್ ಕುಂದ್ರ.
ಯವ್ರಿ.
ಹುಡುಗಿ ಓಡ್ ಹೋತೋ ಬಾವ, ಏನ ಚಂದ ಕುಂದ್ರ.
ಸುಮ್ ಕುಂದ್ರ ಸರ್, ಅನ್ಬಿಡಿ ಮಗನ.
ಏ, ಹೇಳ ಹೇಳ ನಾನು ತಮ್ಮ, ಮೊದಲು ಇವ್ರ ಮನ್ಯಾಗ ಹೊರಗಾಕ.
ಹೇಳ್ರಿ ಹೇಳ್ರಿ ಹೇಳ್ರಿ, ನಮ್ಮ ತಂಗಿ ವೈದ್ಯನಾಥ ಹೇಳ್ರಿ.
ಏ, ಇಲ್ಲ.
ಹೇಳ್ರಿ, ಈ ಹುಚ್ಚ ಮಗಗ್ ನಮ್ಮ ತಂಗಿನ ಕೊಟ್ಟು ಮದ್ವಿ ಮಾಡಿದ್ರ.
ಹಂಗ್ಯಾಕ ಹಂಗ್ಯಾಕ ಮಾಡತ್ತಿದೆ?
ಬ್ಯಾಡ, ಹೇಳ್ರಿ ಹೇಳ್ರಿ.
ಕೂತ್ ಮಾತಾಡ ತಮ್ಮ, ಏನಿದೆ?
ಏನ್ ಬ್ಯಾಡ ಹೇಳ್ರಿ, ಈ ಹುಚ್ಚ ಹಡ್ಸಿ ಮಗ ನಮ್ಮ ತಂಗಿನ ಕೊಡ್ರಿ.
ಯಾ.
ಸಮಾಧಾನ ಮಾಡಪ್ಪ.
ನಮ್ಮ ಹುಡುಗ ಒಂದಿಟ್ಟ ಮಳ್ಳದಾನ, ಅದಕ್ಕೇನ್ ನಿಮ್ ಹುಡುಗಿ ಹೆಚ್ಚಾತಿ ಬಂಗಾರ ಹಾಕ್ತು, ಅದೇನ್ ಕೊಡ್ಬೇಕು ಕೊಡ್ತೀವ.
ಏ ಹಿರಿಯ, ಏನ್ ಮಾತಾಡತ್ತೀವಿ? ಅಲ್ಲ, ನಮ್ಮ ಹುಡುಗ ಒಂದ್ ಈಟ ಮಾಡದಾನ ಅಂತ ಹೇಳಿ ನಮ್ಮ ಬಂಗಾರದಂತ ಮಗಗೆ ಮಗಳನ್ನ ಇವ್ ಕೊಟ್ಟ ನಮ್ಮ ಮಗಳ ಬಾಯ ಎಲ್ಲಿ ಹಾಳು ಮಾಡ್ಬೇಕನ? ಹೇಳ ನಡಿ ಅಗಡಿ, ಹೇಳ, ಎದ್ದು ಹೋಗ್ಯಾಳ.
ನಮ್ಮ ತಂಗಿ ಮೋತಿ ನೋಡಿದ ಕಡೆಗೆ ಲೈಟ್ ಹಾಕ್ಸಲ್ಲ ಅಂತ ನೀವು ಹಡ್ಸಿ ಮಗ ಕೊಡ್ಲ ನಮ್ಮ ತಂಗಿ ಎಷ್ಟ್
ಏ ಹಿರಿಯ, ಅಂತ ಮನ್ತಾನ ಕರ್ಕೊಂಡ್ ಬಂದದ್ದು ಮಾರಾಯ. ಅಲ್ಲ, ಬಂಗಾರದಂತ ಮಗಳನ್ನ ಇವ್ ಕೊಡ್ಲ ಎಬ್ರ ಹಡ್ಸ್ಕೊಂಡಾಗ ಹೇಳ ಮೊದಲು ಎಬ್ಬಿಸಿ ಇವ್ರ ಮನ್ಯಾಂದ.
ಏನ್ ಮಾರಗೌಡ?
ಹೇಳ್ ಹೇಳ್ ನಡಿ.
ನಮ್ಮ ಹೊರಗ್ ಹಾಕ್ರಿ ಮೊದಲು.
ನಡಿ, ಹೇಳ್ ನಡಿ ಹೊರಗ.
ಸಂಬಂಧ ಸಾಕಾಗೈತ್ ಬಾ.
ಎದ್ ನಡಿ ನಮ್ಮ ಮನ್ಯಾಂದ ನಡಿ.
ಯಾರ್ದ ಕಿಮ್ಮತ್ ಕಳ್ದಾರ.
ನಡಿ ನಡಿ, ಹೊರಗೆ ನಡಿ ನಮ್ಮ ಮನ್ಯಾಂದ.